ಸನ್ಮಾನ್ಯ ಅಧ್ಯಕ್ಷರೇ ಅವಕಾಶ ಕೊಟ್ಟದಕ್ಕಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ ಈಗ ಒಂದು ಎಲ್ಲರಿಗೆ ಬಹಳಷ್ಟು ಮಾಹಿತಿ ಮತ್ತು ಬೇಡಿಕೆ ಇದೆ ಶಾಸಕ ತಾವೆಲ್ಲ ಇದ್ದೀರಿ ಗೊತ್ತಿದೆ ಅಗತ್ಯವಿರುವ ಸಮುಚಿತವಾಗಿ ಆದಷ್ಟು ಶಾರ್ಟ್ ಆಗಿದ್ದಾವೆಲ್ಲ ಮಾಡಿ ಸಹಕಾರ ಕೊಡ್ಬೇಕಂತ ಕೇಳ್ತೇನೆ ಅಧ್ಯಕ್ಷರೇ ಉತ್ತರ ಕರ್ನಾಟಕದ ಬಗ್ಗೆ ಬಹಳ ಸದಸ್ಯರು ಇಲ್ಲಿ ಸದನದ ಗಮನವನ್ನ ಸೆಳೆದಿದ್ದಾರೆ ಆದರೆ ಎಲ್ಲ ಸದಸ್ಯರ ಅಭಿಪ್ರಾಯಗಳನ್ನು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತವನ್ನು ಮಾಡಿದ್ದಾರೆ ಆದರೆ ನಮ್ಮಲ್ಲಿ ನನ್ನ ಮತಕ್ಷೇತ್ರದಲ್ಲಿ ಇರುವಂತಹ ಸಮಸ್ಯೆ ಸರ್ ನಾವು ಕೃಷ್ಣ ಬೆಲ್ಟದಲ್ಲಿ ಇರುವಂತವರು ನನ್ನ ಮತಕ್ಷೇತ್ರ ಈಗ ಇಪ್ಪತ್ತು ವರ್ಷದಿಂದ ಕೃಷ್ಣಾ ನದಿ ಪ್ರವಾಹ ಬಂದು ಅಲ್ಲಿ ಜನರಿಗೆ ಪ್ರತಿ ವರ್ಷ ಬಹಳ ತೊಂದರೆ ಆಗುತ್ತಿದ್ದರಿಂದ ಸರ್ಕಾರದವರು ಪ್ರತಿ ಸಲ ಅಲ್ಲಿ ಬರುವುದು ಬೇರೆ ಬೇರೆ ಆಶ್ವಾಸನೆಗಳನ್ನು ಕೊಡುವುದು ಅಲ್ಲಿ ಶಾಶ್ವತವಾದಂತಹ ಒಂದು ವ್ಯವಸ್ಥೆಯನ್ನು ಆ ಜನರಿಗೆ ಮಾಡಬೇಕಾಗಿದೆ ಅಧ್ಯಕ್ಷರೇ ಈಗ ಆಲಮಟ್ಟಿ ಮತ್ತು ಹಿಪ್ಪಗಿ ಆಣೆಕಟ್ಟಿನ ಹಿಂಬಳ್ಳಿಯಿಂದ ನಿತ್ತಂತ ನೀರಿನಲ್ಲಿ ಸಾಕಷ್ಟು ಹಳ್ಳಿಗಳನ್ನು ನಾವು ಅವರಿಗೆ ಪರಿಹಾರ ಧನವನ್ನು ಕೊಟ್ಟು ಪುನರ್ವಸತಿ ವ್ಯವಸ್ಥೆನು ಮಾಡಿದ್ದೀವಿ ಆದರೆ ಇನ್ನೂ ಒಂದು ಕೆಲವೊಂದು ಹಳ್ಳಿಗಳು ಅಲ್ಲಿ ನಿಂತು ಹೋಗಿದವ ಅಧ್ಯಕ್ಷರೇ ಮೊನ್ನೆ ಪ್ರಭಾವ ಬಂದಾಗ ಮುಖ್ಯಮಂತ್ರಿಗಳು ಸಹ ನನ್ನ ಮತಕ್ಷೇತ್ರದಲ್ಲಿ ಜುಗು ಮತ್ತು ಮಂಗಾವತಿ ಮತ್ತು ಶಾಪುರ್ ಗ್ರಾಮಕ್ಕೆ ಬಂದಿದ್ದರು ಅಧ್ಯಕ್ಷರೇ ಆ ಗ್ರಾಮಗಳನ್ನು ಶಿಫ್ಟ್ ಮಾಡುವಂತ ವ್ಯವಸ್ಥೆ ಆಗಬೇಕು ಅನ್ನೋ ಮಾತನ್ನು ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಯವರ ಗಮನಕ್ಕೆ ನಾವೆಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ರು ಅಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಅಲ್ಲಿ ಅಧ್ಯಕ್ಷರೇ ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಈ ಮೂರು ಹಳ್ಳಿಗಳನ್ನು ಶಿಫ್ಟ್ ಮಾಡುವಂತ ಆಶ್ವಾಸನವನ್ನು ಅಲ್ಲಿ ಕೊಟ್ಟಿದ್ದಾರೆ ಅದು ಸಹಿತ ಅಲ್ಲಿ ಕೆಲಸ ಆಗಬೇಕು ಮತ್ತು ಇನ್ನೂ ನಾವು ಎಲ್ಲಿ ಹಳ್ಳಿಗಳು ಶಿಫ್ಟ್ ಆಗಿಲ್ಲ ಕೆಲವೊಂದು ಹಳ್ಳಿಗಳು ಆದ್ರೆ ಆ ಹಳ್ಳಿಗಳಿಗೆ ಪ್ರವಾಹ ಬಂದಾಗ ಸಂಪರ್ಕ ಕಟ್ ಆಗಿ ಹೋಗ್ಬಿಡ್ತೈತಿ ಆ ಸಂಪರ್ಕದ ರಸ್ತೆಗಳನ್ನು ಸ್ವಲ್ಪ ಹೈಟ್ ಆ ರಸ್ತೆಗಳು ಎತ್ತರ ಮಾಡಿದ್ದಾದ್ರೆ ಆ ಪ್ರವಾಹ ಬಂದಾಗ ಆ ಹಳ್ಳಿಯ ಜನರು ಯಾವ ಮುಳುಗಡೆ ಆಗ್ತಾ ಊರುಗಳು ಆ ಊರುಗಳು ತಮ್ಮ ದನಕರಗಳನ್ನು ತನ್ನ ಕುಟುಂಬದ ಎಲ್ಲ ವ್ಯವಸ್ಥೆಯನ್ನು ಬೇರೆ ಕಡೆ ಶಿಫ್ಟ್ ಮಾಡಿಕೊಳಕ್ಕೆ ಅನುಕೂಲ ಆಗ್ತಿದೆ ಆ ಎಲ್ಲ ರಸ್ತೆಗಳನ್ನು ಎತ್ತರ ಮಾಡಬೇಕು ಅಂತದ್ದು ವಿನಂತಿಯನ್ನು ಆ ಸಂದರ್ಭದಲ್ಲಿ ಮಾಡ್ಕೊಂಡಿದ್ದೀವಿ ಅಧ್ಯಕ್ಷರು ಎರಡ್ ಸಾವಿರದ ಐದು ಆರು ಹತ್ತೊಂಬತ್ತು ಪ್ರತಿ ಸಲ ಪ್ರಭಾವ ಬಂದಾಗ ನನ್ನ ಮತಕ್ಷೇತ್ರದಲ್ಲಿ ಕಾಗವಾಡ ಮತಕ್ಷೇತ್ರದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಬಹಳ ತೊಂದರೆ ಆತಿದೆ ಅದಕ್ಕಾಗಿ ಇನ್ನೂ ಮೂರು ಹಳ್ಳಿಗಳನ್ನು ಜುಗು ಮಂಗಾವತಿ ಮತ್ತು ಶಾಪುರಿ ಮೂರು ಹಳ್ಳಿಗಳನ್ನು ಶಿಫ್ಟ್ ಮಾಡುವಂಥ ಕೆಲಸವನ್ನು ಸರ್ಕಾರ ಅದಕ್ಕೆ ಅನುದಾನ ಕೊಟ್ಟು ಅದು ಬೇರೆ ಕಡೆ ಶಿಫ್ಟ್ ಮಾಡಲಿಕ್ಕೆ ಕೈಗೊಳ್ಳಬೇಕು ಅನ್ನೋಂತ ವಿನಂತಿಯನ್ನು ಮಲ್ಕೊಳ್ತಾ ಇದ್ದೀನಿ ಅಧ್ಯಕ್ಷರೇ ಮತ್ತು ರಸ್ತೆಗಳನ್ನು ಅಪ್ಗ್ರೇಡ್ ಮಾಡಿ ಅಲ್ಲಿ ಪ್ರವಾಹ ಬಂದಾಗ ಆ ಹಳ್ಳಿಯಿಂದ ಬೇರೆ ಎತ್ತರ ಪ್ರದೇಶದಲ್ಲಿ ಹಳ್ಳಿಗಳಿಗೆ ಹೋಗಲಿಕ್ಕೆ ಅನುವು ಮಾಡಿಕೊಡಬೇಕು ಕೊಡಬೇಕು ಅನ್ನೋಂತ ವಿನಂತಿಯನ್ನು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಮಾಡಿಕೊಳ್ಳಿಕ್ ಬಯಸ್ತೇನೆ ಅಧ್ಯಕ್ಷ ಎರಡನೇದಾಗಿ ನಮ್ಮ ಕಡೆ ಎಲ್ಲ ನೀರಾವರಿ ಈಗ ಎಪ್ಪತ್ತು ಎಂಬತ್ತು ವರ್ಷದಿಂದ ನಾವು ಕೃಷ್ಣಾ ಬೆಲ್ಟದಲ್ಲಿ ನೀರಾವರಿಗಳಾಗಿ ಎಲ್ಲ ಜಮೀನುಗಳು ಸೌಜ್ಯಗಳಾಗಿದ್ದಾವೆ ಅಧ್ಯಕ್ಷರೇ ಒಂದೊಂದು ಊರಲ್ಲಿ ಅರ್ಧಕ್ಕಿಂತ ಹೆಚ್ಚು ಜಮೀನುಗಳು ಅವು ಅದಕ್ಕೆ ಬಾಧಿಗೆ ಬರೆದಂತದ್ದು ಅಂದ್ರೆ ಅಲ್ಲಿ ಒಂದು ಯಾವುದೇ ಬೆಳೆಗಳು ಬರೋದಲ್ಲ ಅದು ಕರ್ನಾಟಕದಲ್ಲಿ ಎಲ್ಲ ಭಾಗದಲ್ಲಿ ಆಗಿಲ್ಲ ಕೇವಲ ಬೆಳಗಾವಿ ಜಿಲ್ಲೆಯಲ್ಲಿ ಕೆಲವೊಂದು ಕೃಷ್ಣಾ ಬೆಲ್ಟದಲ್ಲಿ ಇರುವಂತ ಚುಕ್ಕೋಡಿ ಕಾಗವಾಡ್ ಅಥ್ನಿ ಜಮಖಂಡಿ ಬಾಗಲಕೋಟ್ ಈ ಇರುವಂತ ಜಿಲ್ಲೆಗಳಲ್ಲಿ ಸೌಜಗಳು ಬಹಳ ಆಗಿದಾವೆ ಕೆಲವ ಬೆಂಗಳೂರು ಸೈಡ್ ಅಥವಾ ಮೈಸೂರು ಸೈಡ್ ಶಾಸಕರು ಕೇಳಬಹುದು ಈ ಸೌಜಗಳು ಅಂದ್ರೆ ಏನ್ರಿ ಅಂತೇಳಿ ಸೌಜ್ ಅವ್ರಿಗೆ ಅರ್ಥ ಆಗದಲ್ಲ ಅಧ್ಯಕ್ಷ ರೀ ನಾವೆಲ್ಲ ಬಹಳ ತೊಂದರೆಗೊಳಗಾಗಿ ಸಾವಿರಾರು ಎಕರ್ ಲಕ್ಷಾಂತರ ಎಕರ್ ಜಮೀನುಗಳು ಹಾಳಾಗಿ ಇವತ್ತು ನಾವಲ್ಲಿ ಬದುಕಲಿಕ್ಕೆ ಆಗ್ತಾ ಇಲ್ಲ ಬೆಳೆನೆ ಬೆಳೆ ಬರ್ತಾ ಇಲ್ಲ ಯಾವುದೂ ಸರ್ ನಾವೆಲ್ಲ ಕಬ್ಬ ಬೆಳೆಯವರು ಶುಗರ್ ಕೇನ್ ಬೆಳೆಯವರು ನಾವೆಲ್ಲ ಎಲ್ಲ ಎಲ್ಲ ಸಕ್ಕರೆ ಕಾರ್ಖಾನೆ ಇರುವಂತ ಎಲ್ಲ ಜಿಲ್ಲೆಗಳಲ್ಲಿ ಆ ಸೌಳಜ್ಯಗಳು ಮಾಡಲಿಕ್ಕೆ ನಮಗೆ ಸರ್ಕಾರದಿಂದ ಸಹಾಯಧನ ಒದಗಿಸಿದ್ದಾದ್ರೆ ಅಥವಾ ಆ ಸೌಳಜಗಳಕ್ಕೆ ಮುಖ್ಯಮಂತ್ರಿಯವರು ಬಂದು ಮೊನ್ನೆ ಪ್ರವಾಹ ಬಂದಾಗ ಜುಗಳ ಬಂದಿದ್ರು ಸರ್ ಸರ್ ಅವರು ನೀವು ಮೂರು ಹಳ್ಳಿಗಳನ್ನ ಶಿಫ್ಟ್ ಮಾಡ್ತಿರತ್ತೇರಿ ಆ ಸಂದರ್ಭದಲ್ಲಿ ಆಶ್ವಾಸನ ಕೊಟ್ಟಿದ್ದೀರಿ ಸರ್ ಮುಂದುವರೆಸಲಿ ಮುಖ್ಯಮಂತ್ರಿ ಸರ್ ಅವ್ರಿ ನೀವು ಮಾನ್ಯ ಪ್ರವಾಹ ಬಂದಾಗ ಜುಗಳ ಬಂದಾಗ ಮೂರು ಹಳ್ಳಿಗಳನ್ನ ನಾನು ಶಿಫ್ಟ್ ಮಾಡಿ ಕೊಡ್ತೇನೆ ಅಂತ ಮಾತನ್ನು ಹೇಳಿದೀರಿ ಆ ಕಾರ್ಯ ಅತಿ ಶೀಘ್ರವಾಗಿ ಆಗಬೇಕು ಅನ್ನೋ ವಿನಂತಿಯನ್ನು ನಾನು ಮಾಡ್ಕೋತಾ ಇದ್ದೀನಿ ಈ ಸೌಲಜ ಸಹಿತ ನಮ್ಮಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಆ ಊರಿನಲ್ಲಿ ಸೌಲಜಗಳಾಗಿದ್ದಾವೆ ಆ ಶೌಜಗಳು ಮಾಡಿಕೊಳ್ಳಿಕ್ಕೂ ಸಹಿತ ನಮ್ಮ ಕೃಷಿ ಇಲಾಖೆಯಿಂದ ಹೆಚ್ಚಿಗೆ ಅನುದಾನವನ್ನು ನಮ್ಮ ಭಾಗದಲ್ಲಿ ಕೊಟ್ಟಿದ್ದಾದ್ರೆ ಆ ಜಮೀನುಗಳು ಒಂದು ಒಳ್ಳೆಯ ತರದಿಂದ ಬೆಳೆ ಬೆಳಲಿಕ್ಕೆ ಅನುಕೂಲ ಆಗ್ತಿದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಏನ್ ಏನು ಸೌಳ ಅದರ ಸೌಳು ಜವಳು ಹೋಗ್ಬೇಕಾದ್ರೆ ಸರ್ ಆ ಪೈಪ್ ಗಳನ್ನ ಹಾಕಬೇಕು ಆ ಪೈಪ್ ಹಾಕಿ ಮೇನ್ ಒಂದು ಪೈಪ್ ಗಳನ್ನ ಜೋಡಿಸಿ ಎಲ್ಲಿ ನದಿಗೆ ಅಥವಾ ಬೇರೆ ಕಡೆ ಅದ್ರ ಶಿಫ್ಟ್ ಮಾಡಿದ್ದಾದ್ರೆ ಅಲ್ಲಿ ಮೊದಲೆಲ್ಲ ನಮ್ಮಲ್ಲಿ ನಾವು ಕಬ್ಬ ಇಲ್ಲದೆ ಅಂದ್ರೆ ಅದ ಮೂವತ್ತು ಟನ್ನು ಎಕರೆಗೆ ಇಪ್ಪತ್ತನ್ನು ಮೂವತ್ತು ಟನ್ನು ಬೆಳೆದಿದ್ವಿ ಈಗ ಈ ಜೋಳದ ಪೈಪ್ ಪೈಪ್ಗಳನ್ನ ಹಾಕಿದ ನಂತರ ಒಂದು ಎಕರೆಗೆ ಅರವತ್ತು ಎಪ್ಪತ್ತು ಟನ್ ಬೆಳಿತಾ ಇದ್ದೀವಿ ಒಂದು ಎಕ್ರೆ ಸೌಳಜು ಮಾಡ್ಕೊಬೇಕಾದ್ರೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಬರ್ತೈತಿ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಅದು ಸರ್ಕಾರ ಸ್ವಲ್ಪ ಸಹಾಯಧನ ಮಂಜೂರು ಮಾಡಿ ಕೊಟ್ಟದಾದ್ರ ನಮ್ಮ ಜನನು ಸ್ವಂತ ಮುಂದೆ ಬಂದು ಅದ್ರ ಮಾಡ್ಕೊಳ್ಳಿಕ್ಕೆ ರೆಡಿ ಇದಾರೆ ರೈತರು ಸಹಿತ ಆ ರೈತರಿಗೆ ಕೃಷಿ ಇಲಾಖೆಯಿಂದ ಈಗ ನಮ್ಮಲ್ಲಿ ಈಗಾಗಲೇ ನಾವು ತಗೋತಾ ಇದೀವಿ ಹೋದ ವರ್ಷ ಐದು ಕೋಟಿ ನನ್ನ ಮತ ಕ್ಷೇತ್ರದಲ್ಲಿ ಕೊಟ್ಟಿದ್ರು ಈ ಸಲ ಐದು ಕೋಟಿ ಕೊಟ್ಟಿದ್ದಾರೆ ಸೌಜ್ಯಕ್ಕೆ ಅಲ್ಲಿ ಒಂದು ನಾಕ್ನೂರು ಎಕರೆ ಐದ್ನೂರು ಎಕರೆ ಐದು ಕೋಟಿಯಲ್ಲಿ ನಾವು ಸೌಜೋಳನ್ನು ಮಾಡ್ಕೋಬಹುದು ಆದ್ರೆ ಸಾವಿರಾರು ಎಕರೆ ಜಮೀನುಗಳನ್ನು ಅಲ್ಲಿ ಕೆಟ್ಟದು ಹೋಗುದ್ರಿಂದ ಎಲ್ಲ ಸೌಜೋಳ ಜಮೀನುಗಳನ್ನು ಮಾಡ್ಲಿಕ್ಕೆ ಆಗೋದಲ್ಲ ಅದಕ್ಕೆ ಈ ಸೌರಜ್ಯವಳ ಇರುವುದು ಕೇವಲ ಬೆಳಗಾವಿ ಜಿಲ್ಲೆಯಲ್ಲಿ ಕೆಲವು ತಾಲೂಕುಗಳಲ್ಲಿ ಅಷ್ಟೇ ಅದಕ್ಕಾಗಿ ಹೆಚ್ಚಿಗೆ ನಮಗೆ ದುಡ್ಡನ್ನು ಕೊಟ್ಟದ್ದಾದ್ರೆ ಕೃಷಿ ಇಲಾಖೆಯಿಂದ ನಾವು ಅಲ್ಲಿ ಎಲ್ಲರೂ ಆ ಸೌಳಜ್ ಮಾಡಿಕೊಂಡು ಅಲ್ಲಿ ಫಲವತ್ತಾದ ಬೆಳೆಯನ್ನು ಬೆಳೆಬಿರು ಅನ್ನುವಂತ ಸರ್ಕಾರಕ್ಕೆ ಗಮನದಲ್ಲಿ ನಾನು ತರಲಿಕ್ಕೆ ಬಯಸ್ತೇನೆ ಓಕೆ ಎಲ್ಲ ಕಡೆ ಹೇಳಿ ನಾನು ಸಿದ್ದು ಅವರು ನಿನ್ನೆ ನೀವು ಮಾತಾಡಿದಿರಿ ನಾನು ಈಗ ಹೇಳಿದ್ದೇನೆ ಚಿಕ್ಕೋಡಿ ಅಥಣಿ ಕಾಗವಾಡ್ ಜಮಖಂಡಿ ಬಾಗಲಕೋಟ್ ಈ ಭಾಗದಲ್ಲಿ ಇದು ಬಹಳ ಸೌಳಜ್ಯ ಇರುವುದರಿಂದ ಇದಕ್ಕೆ ಸರ್ಕಾರದವರು ಹೆಚ್ಚಿಗೆ ಅನುದಾನ ಕೊಡಬೇಕು ಅನ್ನುವಂತ ನಿಮ್ಮ ಮುಖಾಂತರ ನಾನು ಕೃಷಿ ಮಂತ್ರಿಗಳಿಗೆ ವಿನಂತಿಯನ್ನು ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ ಈಗ ಎಲ್ಲ ಸದಸ್ಯರು ಶಿಕ್ಷಣ ಆರೋಗ್ಯ ಬಗ್ಗೆ ಎಲ್ಲ ಮಾತಾಡಿದರು ಅಧ್ಯಕ್ಷರೇ ಅಲ್ಲಿ ನಮ್ಮಲ್ಲಿಯೂ ಸಹಿತ ಶಿಕ್ಷಕರ ಕೊರತೆ ಇದೆ ಕೋಟಿಗಳ ಕೊರತೆ ಇದೆ ನಾವು ಎಲ್ಲ ಮಹಾರಾಷ್ಟ್ರ ಅತಿ ಬಾಳ್ ನನ್ನ ಮತಕ್ಷೇತ್ರ ಕಾಗವಾಡ ಮತಕ್ಷೇತ್ರ ಅಂದ್ರೆ ಅತಿ ಮಹಾರಾಷ್ಟ್ರ ಬಾರ್ಡರ್ ನಾನೇ ನನ್ನ ನಾನು ದಾಟಿದ ನಂತರ ಅಲ್ಲಿ ಮಹಾರಾಷ್ಟ್ರನೇ ಪ್ರಾರಂಭ ಆಗುತ್ತೆ ಕೊನೆಯ ಹಳ್ಳಿ ಕೊನೆಯ ಮತಕ್ಷೇತ್ರದ ಹೀಗಾಗಿ ಬಹಳ ಮೂಲಭೂತ ಸೌಲಭ್ಯಗಳಿಂದ ನಾವೆಲ್ಲ ವಂಚಿತರಾಗಿದ್ದೇವೆ ಅಧ್ಯಕ್ಷರೇ ಸ್ವತಂತ್ರ ಸಿಕ್ಕಂಗೆಂದು ಇನ್ನೂ ನಮಗೆ ಶಿಕ್ಷಣ ಆರೋಗ್ಯ ಆರೋಗ್ಯ ಬಹಳ ಒಳ್ಳೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ನಮ್ಮಲ್ಲಿ ಇದಾವೆ ಅಧ್ಯಕ್ಷರೇ ನಾನು ಎಮ್ ಎಲ್ ಎ ಆದಾಗಿಂದ ಒಂದು ಹತ್ತಿಪ್ಪತ್ತು ಕೋಟಿ ಕೋಟಿ ಖರ್ಚು ಮಾಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಕಟ್ಟಿದೇವೆ ಆದ್ರೆ ಅಲ್ಲಿ ಡಾಕ್ಟರ್ ಇಲ್ಲ ಅಧ್ಯಕ್ಷೆ ಡಾಕ್ಟರ್ ಇಲ್ಲ ಸ್ಟಾಫ್ ನರ್ಸ್ ಇಲ್ಲ ಹಿಂಗಾಗಿ ಅದು ಆರೋಗ್ಯದಲ್ಲಿ ಸಹಿತ ನಮಗೆ ಬಹಳ ತೊಂದರೆ ಆಗ್ತಾ ಇದೆ ಈಗ ಕೆಲವು ಅಥ್ನಿಯಲ್ಲಿ ನಾವು ಹಂಡ್ರೆಡ್ ಬೆಡ್ನ ಹಾಸ್ಪಿಟಲ್ ಮಾಡಿದ್ದೀವಿ ಅದೇ ತರ ಕಾಗುವಾಡ್ ತಾಲೂಕಾಗಿದೆ ಆಗಿದೆ ಹೊಸ ತಾಲೂಕವನ್ನು ಘೋಷಣೆ ಮಾಡಿ ಈಗ ಏಳು ವರ್ಷ ಆಯ್ತು ಇನ್ನು ಮೂಲಭೂತ ಸೌಕರ್ಯಗಳು ಆ ತಾಲೂಕದಲ್ಲಿ ಬರಬೇಕಾದ್ರ ಇನ್ನು ಕೆಲವು ಇಲಾಖೆಗಳು ಬರಬೇಕು ಮನೆಯ ನಮ್ಮ ಕಂದಾಯ ಮಂತ್ರಿಗಳು ಈಗ ಒಂದು ಮಿನಿ ವಿಧಾನಸೌಧ ಮಾಡಲಿಕ್ಕೆ ಎಂಟು ಕೋಟಿ ಅರವತ್ತು ಲಕ್ಷ ಹಣವನ್ನು ನಮಗೆ ಒದಗಿಸಿದ್ದಾರೆ ಅದಕ್ಕೆ ನಾವು ಮೊನ್ನೆ ಅವರಿಗೆ ಧನ್ಯವಾದಗಳನ್ನು ಹೇಳಿದ್ದೇನೆ ಜೊತೆ ಜೊತೆಗೆ ಅಲ್ಲಿಯೂ ಸಹಿತ ಹಂಡ್ರೆಡ್ ಬೆಡ್ನ ಒಂದು ಹಾಸ್ಪಿಟಲ್ ಒಂದು ಅಪ್ಗ್ರೇಡ್ ಮಾಡಿ ಕೊಟ್ಟಿದ್ದಾದ್ರ ನಮಗೆ ಬಹಳ ಒಳ್ಳೆಯದಾಗ್ತಿದೆ ಅದಕ್ಕಾಗಿ ಆ ನಮ್ಮ ಕಂದಾಯ ಸಚಿವರು ಇದ್ರಲ್ಲ ಎಲ್ಲಿ ಹೋದ್ರೆ ಅದಕ್ಕಾಗಿ ಅಲ್ಲಿ ತುರ್ತಾಗಿ ಮತ್ತೊಂದು ನಮ್ಮಲ್ಲಿ ಇಪ್ಪತ್ ಮೂರು ಕೆರೆ ತುಂಬುವ ಯೋಜನೆಗಳನ್ನ ಈಗಾಗಲೇ ಅದು ಅಪ್ರೂವ್ ಆಗಿ ವರ್ಕ್ಔಡ್ ಕೊಟ್ಟಿದೆ ಅಧ್ಯಕ್ಷರೇ ಅದಕ್ಕಾಗಿ ಮೊನ್ನೆ ಏನಾಯ್ತು ಸರ್ ಬರಗಾಲದಲ್ಲಿ ಬೆಳಿಗ್ಗೆ ಮೂರು ತಿಂಗಳ ನಾವು ಎಲ್ಲ ಒಳಗೆ ನೀರು ಬತ್ತಿ ಹೋಗುದರಿಂದ ಅಲ್ಲಿ ಕುಡಿ ನೀರಿನ ಸಮಸ್ಯೆ ಬಹಳ ಆಯ್ತು ಅಧ್ಯಕ್ಷರೇ ನದಿಯಾಗೂ ನೀರು ಬತ್ತಿರುವುದು ಈ ಕೆರೆ ತುಂಬುದು ನಾವು ಈ ಮೊದಲೇ ಮಾಡಿದ್ರೆ ಅಲ್ಲಿ ಆ ಟ್ಯಾಂಕರ್ಗಳಿಂದ ನಾವು ನೀರ ಸಪ್ಲೈ ಮಾಡೋದು ನಿಂತು ಹೋಗ್ತಿತ್ತು ಅದಕ್ಕೆ ಕೆರೆ ತುಂಬುವಂತ ಇಪ್ಪತ್ ಮೂರು ಕೆರೆ ತುಂಬುವಂತ ಯೋಜನೆ ಸಹಿತ ತುರುತುವಾಗಿ ಆಗಬೇಕು ಅದು ತ್ರುತುವಾಗಿ ಪ್ರಾರಂಭ ಮಾಡಬೇಕು ಅನ್ನೋಂತ ಒಂದು ವಿನಂತಿಯನ್ನು ನಿಮ್ಮ ಮುಖಾಂತರ ಮಾಡಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ ಯಾಕಂದ್ರೆ ಕೆರೆ ತುಂಬಿದ್ದಾದ್ರೆ ಏನು ಬೇಸಿಗೆ ಕಾಲದಲ್ಲಿ ನಾವು ಟ್ಯಾಂಕರ್ ಮುಖಾಂತರ ಪ್ರತಿಯೊಂದು ಹಳ್ಳಿಗೆ ನೀರನ್ನು ಸಪ್ಲೈ ಮಾಡ್ತೀವಿ ಆ ಟ್ಯಾಂಕರ್ ಮೂಲಕ ನೀರು ಸಪ್ಲೈ ಮಾಡೋದನ್ನು ನಿಲ್ತಿದೆ ಅನ್ನುವಂತ ಮಾತನ್ನು ಹೇಳ್ತೇನೆ ಮತ್ತು ನೀರಾವರಿ ಯೋಜನೆಗಳ ಬಗ್ಗೆ ಬಹಳ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಬಹಳ ನೀರಾವರಿ ಯೋಜನೆಗಳಿಂದ ವಂಚಿತರಾಗಿದ್ದೀವಿ ಅದಕ್ಕಾಗಿ ಈಗ ನನ್ನಲ್ಲೇನೆ ಒಂದು ಬಸವೇಶ್ವರ ನೀರಾವರಿ ಯೋಜನೆ ಹದಿನೇಳರಲ್ಲಿ ಅದು ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಅವಾಗ ಪ್ರಾರಂಭ ಮಾಡಿದಂತ ಅದನ್ನು ತುರುತವಾಗಿ ಮುಗಿಸಬೇಕನ್ನುವಂತ ಮಾತನ್ನು ಇಲ್ಲಿ ಹೇಳಬೇಕು ಇದು ನೈಂಟಿ ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಆ ಕೆಲಸ ಮುಗಿದಿದೆ ಇನ್ನೊಂದು ಹತ್ತು ಪರ್ಸೆಂಟ್ ಪರ್ಸೆಂಟ್ ಕೆಲಸ ಅದನ್ನು ಮಾಡಿಕೊಟ್ಟದಾದ್ರೆ ಇಪ್ಪತ್ತು ಏಳು ಸಾವಿರ ಹೆಕ್ಟೇರ್ ಅರವತ್ತು ಐದು ಸಾವಿರ ಎಕರೆಗಳು ಮೂವತ್ತು ಹಳ್ಳಿಗಳಲ್ಲಿ ಕನಿಷ್ಠ ಎರಡು ಲಕ್ಷ ಕುಟುಂಬಗಳು ಆ ಯೋಜನೆಯಿಂದ ಬದುಕುವಂತ ವ್ಯವಸ್ಥೆ ಆತಿದೆ ಅದಕ್ಕೆ ಅದು ಸಹಿತ ತುರುತಾಗಿ ಈಗಾಗಲೇ ಈ ಎರಡು ಮೂರು ದಿವಸದಲ್ಲಿ ಟ್ರಯಲ್ ನೋಡ್ತೀವಿ ಅಂದರೆ ಇಂದು ಇವತ್ತೇ ನಾನು ಕೆ ಎನ್ ಎಲ್ ಡಿ ಜೊತೆಗೆ ಮಾತಾಡಿದಾಗ ಮೂರ್ನಾಲ್ಕು ದಿವಸದಲ್ಲಿ ನಾವು ಟ್ರಯಲ್ ಮಾಡಿ ಕೊಡ್ತೇವೆ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ ಅದಕ್ಕೆ ಇನ್ನೂ ಸ್ವಲ್ಪ ಒಂದು ಮುನ್ನೂರು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟದ್ದಾದ್ರೆ ಅದು ಕಂಪ್ಲೀಟ್ವಾಗಿ ನಾವು ಅಲ್ಲಿ ಲೋಕಾರ್ಪಣೆ ಮಾಡಬಹುದು ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ ಮತ್ತೊಂದು ನಮ್ ಕಡೆ ವಿದ್ಯುತ್ ಕೊರತೆ ನಾವೆಲ್ಲ ಕಬ್ಬ ಬೆಳೆಯವರು ಪ್ರತಿನಿತ್ಯ ನಮಗೆ ಪಂಪ್ ಸೆಟ್ ನೀರು ಈ ಕಬ್ಬಿಗೆ ಬೇಕಾಗೋದ್ರಿಂದ ಆರು ಗಂಟೆ ಏಳು ಗಂಟೆ ಈ ಕರೆಂಟ್ ಕೊಟ್ಟದ್ದಾದ್ರೆ ನಮ್ಮ ರೈತರಿಗೆ ಬಹಳ ತೊಂದರೆ ಆಗ್ತಿದೆ ಯಾಕಂದ್ರೆ ಆರು ಗಂಟೆ ಅಥವಾ ಏಳು ಗಂಟೆ ವಿದ್ಯುತ್ತದಲ್ಲಿ ಮೂರ್ನಾಲ್ಕು ಸಲ ಅದು ಟ್ರಿಪ್ ಆಗಬೇಕಿದೆ ಅಧ್ಯಕ್ಷರೇ ಟ್ರಿಪ್ ಆಗೋದ್ರಿಂದ ಮತ್ತೆ ನಾವೆಲ್ಲ ಪೈಪ್ಲೈನ್ ಮಾಡಿದೀವಿ ಏಳೆಂಟು ಕಿಲೋಮೀಟರ್ ಹತ್ತ ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ನದಿಯಿಂದ ಪೈಪ್ಲೈನ್ ಮಾಡಿ ನೀರಾವರಿ ಮಾಡ್ಕೊಂಡಂತ ಉದಾಹರಣೆಗಳಲ್ಲೂ ನಮ್ಮಲ್ಲಿ ಇದಾವೆ ಅಧ್ಯಕ್ಷ ಅದು ಟ್ರಿಪ್ ಆಗಿ ಆ ಮೋಟರ್ಗಳು ಗಳು ಬಂದ್ ಅಂದ್ರೆ ಮತ್ತು ನಾವು ಪ್ರಾರಂಭ ಮಾಡಿ ಆ ಪೈಪ್ಲೈನ್ ಮುಗಲಿಕ್ಕೆ ಮತ್ತೆ ಎರಡು ತಾಸು ಹೋಗ್ತೈತಿ ಹಿಂಗಾಗಿ ನಾವು ಆರು ತಾಸು ಕರೆಂಟ್ ಕೊಟ್ಟಿದ್ದಾದ್ರೆ ನೀವು ಎರಡು ತಾಸು ನಾವು ನೀರು ಒಗಿಲಿಕ್ಕೆ ಅಲ್ಲಿ ಆಗೋಲ್ಲ ಯೂಸ್ ಐತು ತೊಂದರೆಗಳ ಅದಕ್ಕಾಗಿ ನಮಗೆ ಕನಿಷ್ಠ ಹತ್ತು ಹನ್ನೆರಡು ತಾಸ ದಿನನಿತ್ಯ ಕರೆಂಟ್ ಅನ್ನು ನಮ್ಮ ರೈತರಿಗೆ ಕೊಟ್ಟದ್ದಾದ್ರೆ ರೈತರಿಗೆ ಬದುಕಲಿಕ್ಕೆ ಸಾಧ್ಯ ಆಗ್ತಿದೆ ನಾವು ಅಲ್ಲಿ ರೈತರಿಗೆ ಬದುಕಲಿಕ್ಕೆ ಸಾಧ್ಯ ಆಗದಲ್ಲ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ ಅಧ್ಯಕ್ಷರೇ ಎರಡನೇದು ನಾವು ಈಗ ಹತ್ತು ಎಚ್ ಪಿ ಮಠ ನಾವು ಎಲ್ಲಾ ರೈತರಿಗೆ ಫ್ರೀ ಆಗಿ ಕರೆಂಟ್ ಅನ್ನು ಕೊಟ್ಟಿದ್ದೀವಿ ಇದು ನಾನು ಇಪ್ಪತ್ತು ವರ್ಷದಿಂದ ನಾನು ಈ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇನೆ ಅಧ್ಯಕ್ಷರೇ ಏನಾಗಿದೆ ನಮ್ಮ ಕಡೆ ಸಾಮೂಹಿಕ ಯಾತ ಜನ ಐದೈದು ಎಕರೆದವರು ಚಿಕ್ಕ ಚಿಕ್ಕ ರೈತರು ಅವನು ಐದು ಎಕರೆ ಸಲುವಾಗಿ ಇಪ್ಪತ್ತು ಕಿಲೋಮೀಟರ್ ಪೈಪ್ಲೈನ್ ಮಾಡಿ ನೀರು ಒಯ್ಲಿಕ್ಕೆ ಆಗೋದಲ್ಲ ಅವರು ಏನ್ ಮಾಡ್ತಾರೆ ಐವತ್ತು ಜನ ಕೂಡ್ತಾರ ಐದೈದು ಎಕರೆ ಹತ್ತತ್ತು ಎಕರೆ ಸಣ್ಣ ರೈತರು ಕೂಡಿ ಆ ಬ್ಯಾಂಕಿನ ಲೋನ್ ಅನ್ನು ಮಾಡಿ ತಮ್ಮ ಎಲ್ಲ ಜಮೀನುಗಳ ಬ್ಯಾಂಕ್ ಅಡಿವಿ ಇಟ್ಟು ಲೋನ್ ತೆಗೆದು ಇಪ್ಪತ್ತು ಕಿಲೋಮೀಟರ್ ನೀರು ತಗೊಂಡು ಹೋಗ್ತಾರೆ ಸರ್ ಅಲ್ಲಿ ನೀರು ಇಪ್ಪತ್ತು ಕಿಲೋಮೀಟರ್ ಹೋಗ್ಲಿಕ್ಕೆ ಆಗದಲ್ಲ ಅವಾಗ ಅವರು ನೂರ್ ಎಚ್ ಪಿ ಅಥವಾ ಎರಡ್ ನೂರ್ ಎಚ್ ಪಿ ನದಿ ದಂಡಿಗೆ ಪಂಪ್ಸೆಟ್ ಕುಣಿಸಿ ಎರಡು ಎರಡು ಲಿಫ್ಟ್ ಮಾಡ್ತಾರ ಮಾಡಿ ನೀರು ಓದು ಐದ್ನೂರು ಎಕರೆನು ಐವತ್ತು ಎಕ್ರೆನು ನೂರ ಎಕರೆನೋ ನೀರಾವರಿ ಮಾಡ್ಕೊಂಡು ಉದಾಹರಣೆಗಳು ನಮ್ ಕಟ್ಟಿದವು ಇವು ಸಹಿತ ಎಲ್ಲ ಇಡೀ ರಾಜ್ಯದಲ್ಲಿ ಇಲ್ಲ ಅಧ್ಯಕ್ಷೆ ಚಿಕ್ಕೋಡಿ ಕಾಗವಾಡ ಅಥಣಿ ಜಮಖಂಡಿ ಬಾಗಲಕೋಟ್ ಈ ಭಾಗದಲ್ಲಿ ಮಾತ್ರ ಇವು ಲಿಫ್ಟ್ ಇರಿಗೇಷನ್ ಎಚ್ ಪಿ ಕೂರಿಸಿದವರಿಗೆ ಫ್ರೀ ಆಗಿ ಕೊಟ್ಟಿದ್ದೇವೆ ಅವರು ನೂರ ಎಚ್ ಪಿ ಎರಡ್ ಎಚ್ ಪಿ ನದಿ ಪಕ್ಕದಲ್ಲಿ ಕೂಡಿದ್ರ ಅವ್ರಿಗೆ ಪರ್ ಹೆಡ್ ಅರ್ಧ ಎಚ್ ಪಿ ನೂ ಬರುದಿಲ್ಲ ಒಂದ್ ಎಚ್ ಪಿನೂ ಬರುದಿಲ್ಲ ಆದ್ರೆ ಅವ್ರಿಗೆ ನಾವು ಬಿಲ್ ಆಕರಣೆ ಮಾಡ್ತಾ ಇದ್ದೀವಿ ಎರಡೇ ಲಕ್ಷ ಮೂರ್ನೂರು ಲಕ್ಷ ನಾಲ್ನಾ ಲಕ್ಷ ಬಿಲ್ ಆಕರ್ ಮಾಡಿ ಇಪ್ಪತ್ತು ವರ್ಷದಿಂದ ಹತ್ತು ಕೋಟಿ ಐದು ಕೋಟಿ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಅವ್ರ ಹೋಗಿಲ್ಲ ಊರಿಗೆ ನಮ್ಮ ರೈತರ ನಾವು ಅದನ್ನು ಕಟ್ಟು ಬರುದಿಲ್ಲ ಕರೆಂಟ್ ಅವ್ರಿಗೆ ಅವರು ಕಟ್ಟೋದೂ ಇಲ್ಲ ಅದನ್ನು ನಾ ಸರ್ಕಾರದಲ್ಲಿ ಏನು ವಿನಂತಿ ಮಾಡ್ಕೋತೀನಿ ಅವರಿಗೆ ಇದುವರೆಗೆ ಏನವ್ರಿಗೆ ಬಿಲ್ಗಳ ಅನ್ನು ಮಾಫ್ ಮಾಡಿ ಸೂಟ್ ಮಾಡಿ ಅವ್ರಿಗೆ ಮನ್ನಾ ಮಾಡಿ ಇನ್ನು ಮುಂದೆ ಎಚ್ ಪಿ ಮೇಲೆ ಅವ್ರಿಗೆ ಒಂದ್ ಎಚ್ ಪಿ ವರ್ಷಿಗೆ ಇಂತಿಷ್ಟ ಅವ್ರಿಗೆ ಆಕರೆ ಮಾಡಿ ಕೊಟ್ಟಿದ್ರೆ ಅವ್ರ ರೈತರು ಬಿಲ್ ಕಟ್ಟಲಿಕ್ಕೆ ರೆಡಿ ಇದಾರೆ ಇದು ಸಮಸ್ಯೆ ಎಲ್ಲ ಕಡೆ ಇಲ್ಲ ನಾನು ಇಪ್ಪತ್ತು ವರ್ಷದಿಂದ ಈ ಹೋರಾಟ ಮಾಡ್ಕೊತ ಬಂದಿದ್ದೀನಿ ಆದ್ರೆ ಇನ್ನೂವರೆಗೆ ಅದಕ್ಕೆ ಯಾವುದೇ ಸರ್ಕಾರ ಇರಲಿ ಕ್ಯಾ ಅಂದಿಲ್ಲ ಅದಕ್ಕೆ ನಾನು ವಿನಂತಿ ಮಾಡ್ಕೋತೀನಿ ಆ ಸಾಮೂಹಿಕ ಯಾತ ನೀರಾವರಿಗಳು ಸಹಿತ ಆ ಬಿಲ್ ಏನು ಐವತ್ತು ಜನ ನೂರು ಜನ ನದಿಯಿಂದ ನೀರಾವರಿ ಮಾಡ್ಕೊಂಡು ಹೋಗಿದಾರೆ ಅವ್ರಿಗೂ ಒಬ್ಬರಿಗೆ ಇದೇ ಶಶಿಕಲಾ ಅಕ್ಕ ಹೇಳಿದಂಗೆ ಒಬ್ಬರಿಗೆ ಸುನ್ನ ಒಬ್ಬರು ಕಣ್ಣಿಗೆ ಬೆನ್ನ ಬೆನ್ನಿ ಅಂತಿದ್ದ ಅಧ್ಯಕ್ಷ ಅದಕ್ಕೆ ಅದು ಸಹಿತ ಸರ್ಕಾರದ ಮಟ್ಟದಲ್ಲಿ ಒಂದು ಅವರಿಗೂ ಸಹಿತ ರೈತರಿಗೆ ಅವರು ರೈತರ ಸರ್ ಚಿಕ್ಕ ಚಿಕ್ಕ ಅವರು ಅವ್ರಿಗೂ ಸಹಿತ ಆ ಯಾವ ತರ ನಾವು ಹತ್ತೆಸಿದ ಅವರಿಗೆ ಮಾಪ್ ಮಾಡ್ತೀವಿ ಅದು ಸಹಿತ ಅವ್ರಿಗೂ ನಾವು ಮನ್ನಾ ಮಾಡ್ಬೇಕು ಅನ್ನೋಂತ ಸರ್ಕಾರದಲ್ಲಿ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ ಮತ್ತೊಂದು ಅಧ್ಯಕ್ಷರೇ ಬಯಲು ಸೀಮೆಯಲ್ಲಿ ಬರುವಂತ ನಾವೆಲ್ಲ ಎಪ್ಪತ್ತು ಜನ ಎಪ್ಪತ್ತ ಎರಡು ಜನ ಬಯಲು ಸೀಮೆಯಲ್ಲಿ ಬರ್ತೀವಿ ಅಧ್ಯಕ್ಷರಿಗೆ ನಾನು ನೋಡ್ತಾ ಇದ್ದೀನಿ ಬಯಲು ಸೀಮೆಯಲ್ಲಿ ಒಂದೊಂದು ಎಮ್ ಎಲ್ ಇಪ್ಪತ್ತು ಲಕ್ಷ ಹತ್ತು ಲಕ್ಷ ಮೂವತ್ತು ಲಕ್ಷ ಅನುದಾನವನ್ನು ಕೊಡ್ತಾ ಇದ್ದಾರೆ ಲಕ್ಷ ಏನೋ ಆಗೋದಲ್ಲ ಅಧ್ಯಕ್ಷರೇ ನೀವು ನಿನಗನಿಸ್ತೈತಿ ಬಯಲು ಸೀಮೆಯಲ್ಲೇ ಬರೋರು ಕಾಣಿಸ್ತದೆ ಅದಕ್ಕಾಗಿ ಆ ಬಯಲು ಸೀಮೆ ಬಂದ್ರೆ ಮಾಡ್ರಿ ಒಂದ ಇಲ್ಲಕ್ಕೆ ನಮಗೆ ಹೆಚ್ಚಿಗೆ ಅನುದಾನ ರೇ ಕೊಡ್ರಿ ಒಂದ್ ಈಗ ಇಪ್ಪ ಹತ್ತು ಲಕ್ಷದ ಇಪ್ಪತ್ತು ಲಕ್ಷ ಒಂದು ಏನು ಆಗೋದಿಲ್ಲ ಏನು ಆಗೋದಿಲ್ಲ ಅವು ಯಾವ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್ ಅಲ್ಲಿ ರೈತರಿಗೆ ಏನು ಅದು ಆಗೋದಲ್ಲ ಅಲ್ಲಿ ಅಟ್ಲೀಸ್ಟ್ ಲೀಸ್ಟ್ ಒಬ್ಬ ನಾವು ಎಪ್ಪತ್ತೆರಡು ಜನ ಎಮ್ ಎಲ್ ಎಗಳು ಬರ್ತೇವೆ ನನ್ನ ಅನಿಸಿಕೆ ಪ್ರಕಾರ ಎಪ್ಪತ್ತು ಎಪ್ಪತ್ತೆರಡು ಜನ ಬಯಲು ಸೀಮೆಯಲ್ಲಿ ಬಂದ್ರು ಸಹಿತ ಅಲ್ಲಿ ನಮಗೆ ಸುಮ್ಮನೆ ಆದರೂ ಹೆಸರಿಗೆ ಬಯಲು ಸೀಮೆ ಅದು ಚಿತ್ರದುರ್ಗದಲ್ಲಿ ಇದೆ ಅದರ ಇದನ್ನ ವರ್ಷಕ್ಕೊಮ್ಮೆ ಮೀಟಿಂಗ್ ಕರೀತಾರೆ ಆ ಮೀಟಿಂಗ್ ಯಾರು ಎಮ್ ಎಲ್ ಎಗಳು ಹೋಗೋದಿಲ್ಲ ಅಧ್ಯಕ್ಷ ನಾವೇನೋ ಮೀಟಿಂಗ್ ಹಾ ಈ ಕಡೆ ಈ ಕಡೆ ಈ ಕಡೆ ಏನ ಬೈಲಸೀಮೆ ಹೇಳಿದಾಗ ಮಂತ್ರಿಗಳ ಸಭೆ ತೊಗೊಂಡಾಗ ಸತ್ಯಕ್ಕು ಒಳಗೆ ಎಮ್ ಎಲ್ ಎಗಳು ಕುಂದ್ರಲಾರ್ದಂಥ ಪರಿಸ್ಥಿತಿ ಒಳಗೆ ಒಂದು ಸಣ್ಣ ಹಾಲಿನಾಗ ಇಟ್ಟ ಸಭೆ ಬರ್ತಾರೆ ಅದೇ ನಾನು ಅದೇ ಹೇಳ್ತಿದ್ದೆ ನಾನು ಅಲ್ಲಿ ಅದು ಬೆಲೆಸೀನಿ ನಾ ನಾಲ್ಕು ಒಮ್ಮೆ ಹೋಗಿಲ್ಲ ಸರ್ ಅಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ನಾನು ಎಂದೂ ಹೋಗಿಲ್ಲ ಅಲ್ಲಿ ಬಯಲು ಅವ್ ಮೀಟಿಂಗ್ ಬರ್ತ ಬ ಇವು ಬರ್ತಾವೆ ನೋಟಿಸ್ ಬರ್ತಾವೆ ಅಲ್ಲಿ ಹೋಗೋದಲ್ಲ ಒಂದು ಕೇಳ್ತಾರೆ ಮತ್ತು ಅಲ್ಲಿ ನಿಮ್ಮ ಬಯಲು ಸೀಮೆಯಲ್ಲಿ ನಿಮಗೆ ಇಪ್ಪತ್ತು ಲಕ್ಷ ಕೊಡುದಾಗಿದೆ ಅದ್ರದ್ದು ಕ್ರಿಯ ಯೋಜನೆ ಕುಡಿರ್ತದೆ ಏನು ಇಪ್ಪತ್ತು ಲಕ್ಷದ ಏನು ಕ್ರಿಯೆ ನಾಲ್ಕು ಬಾಂಧ ಆಗ್ಲಾಕ ಆಗುದಲ್ರಿ ಗೌಡ್ರಿ ಅದಕ್ ನಾಕ ಬಾಂಧ ಅದನ್ನ ಬಂದರೆ ಮಾಡ್ರಿ ಒಂದ ಇಲ್ಲಿ ಪ್ರಾರಂಭ ಮಾಡಿ ಅದಕ್ಕೆ ಹೆಚ್ಚಿಗೆ ಮತಾಂತರ ಕೊಡ್ರಿ ಅಂತೇಳಿ ತಮ್ಮ ಮುಖಾಂತರ ಕೇಳಲಿಕ್ಕೆ ಬಯಸ್ತೇನೆ ನಂದೊಂದು ಹೊಸ ತಾಲೂಕು ಇದೆ ಅಧ್ಯಕ್ಷ ಮುಗಿಸ್ತೇನೆ ನಾ ಎಂದ್ ಮಾತಾಡಂಗಿಲ್ಲ ಏನೋ ಒಂದು ಮತ್ತು ನಾವು ಉತ್ತರ ಕರ್ನಾಟಕದ ಇಲ್ಲಿ ಬೆಳಗಾವಿ ಅಧಿವೇಶನಲ್ಲಿ ಮಾತಾಡಬೇಕಂತೇಳಿ ಏನು ಕಾನೂನು ಇಲ್ಲ ಅಧ್ಯಕ್ಷರೇ ನೀವು ಅಲ್ಲಿ ಬೆಂಗಳೂರದಲ್ಲಿ ನಮಗೆ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶಗಳನ್ನು ಕೊಡ್ತು ಬರೀ ಏನು ಸಂವಿಧಾನದಲ್ಲಿ ಬರ್ದಿದೆಯಾ ಬೆಳಗಾಂ ಅಧಿವೇಶನದಲ್ಲಿ ಬೆಳಗಾವಿ ಅಧಿವೇಶನ ನಡೆದಾಗ ಸರ್ ಹಿಂದೆ ನಾವು ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಬೆಳಗಾವಿ ಅಧಿವೇಶನ ಆದ ನಂತರ ನಾವು ಬಹಳ ಸಂತೋಷ ಪಟ್ಟಿದ್ವಿ ನಾನು ಬಹಳ ಸಂತೋಷ ಪಟ್ಟಿದ್ದೆ ಇಲ್ಲ ನಮ್ಮ ಸಮಸ್ಯೆಗಳನ್ನು ಇಲ್ಲಿ ಬಗೆಹರಿಸ್ಕೋಬಹುದು ಇಲ್ಲಿ ಮಾತಾಡಬಹುದು ಅವು ಇತ್ಯರ್ಥ ಆಗ್ಬಹುದು ಏನೋ ಒಂದು ನಾವು ನಮಗೆ ಉತ್ತರ ಕರ್ನಾಟಕದವ್ರಿಗೆ ಏನೋ ಒಂದು ಆಶಯ ಹೊಂಟಿತ್ತು ಸರ್ ಆದ್ರೆ ಆದ್ರೆ ಇದುವರೆಗೆ ನಮಗೆ ನಾವೇನು ಚರ್ಚೆನರ ಮಾಡಕ್ ಅವಕಾಶ ಸಿಕ್ಕಿದೆ ಅಲ್ಲ ಅಲ್ಲೇ ಮಾಡಬಹುದಲ್ಲ ಸರ್ ಅಲ್ಲೇ ಯಾಕೆ ಅವಕಾಶ ಕೊಡ ನಮಗೆ ಈಗ ಬೆಂಗಳೂರದಲ್ಲಿ ಯಾಕೆ ಅವಕಾಶ ಕೊಡಲ್ಲ ವಿಜಯೇಂದ್ರ ಅಲ್ಲ ನೀವು ಅವ್ರ ಉಪಾಧ್ಯಕ್ಷ ಇದ್ರು ಚಲೋ ಸರ್ ನೀವು ಬಂದು ನಮಗೆಲ್ಲ ಡಿಸ್ಟರ್ಬ್ ಮಾಡ್ತಾರಲ್ಲ ಈಗ ಹಾಗೆ ಅವ್ರು ತಾವು ಬಾ ನಾನು ಟಿವಿ ನೋಡ್ತಾ ಇದ್ದೆ ನೀವು ಬಹಳ ಚೆನ್ನಾಗಿ ಮಾತಾಡಿದ್ದೀರಿ ಎಲ್ಲರಿಗೂ ಪ್ರಯೋಜನ ಆಗಿದೆ ನನ್ಗೆ ಮನಸ್ಸಿಗೆ ನಿಮ್ಗೆ ಇನ್ನಷ್ಟು ಕೊಡ್ಬೇಕಂತ ಹೇಳಿಕೊಂಡು ಬೇರೆ ನಾಲ್ಕು ಜನ ಮಾತಾಡ್ಲಿ ಸಂಜೆ ನಂತರ ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ತೇನೆ ಸ್ವಲ್ಪ ಸಮಯ ಮುಗಿಸುತ್ತೇನೆ ಉತ್ತರ ಇಲ್ಲಿ ಕರ್ನಾಟಕದಲ್ಲೇ ಕೊಡ್ಬೇಕಂತೇಳಿ ಏನು ಇಲ್ಲ ನಮ್ಗೆ ಅಲ್ಲಿ ಬೆಂಗಳೂರದಲ್ಲಿ ಉತ್ತರ ಕರ್ನಾಟಕ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ರಿ ಅದಕ್ಕಾಗಿ ಅಧ್ಯಕ್ಷರ ಈ ಹೊಸ ತಾಲೂಕಾ ನಂದ ಆಗಿದ್ರಿಂದ ಅಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಇನ್ನೂ ಹೆಚ್ಚಿನ ಅನುದಾನವನ್ನು ಕೊಡಬೇಕು ಅನ್ನುವಂತ ವಿನಂತಿಯನ್ನು ಸಹಿತ ಈ ತಮ್ಮ ಮುಖಾಂತರ ಮಾಡಿಕೊಳ್ಳಕ್ಕೆ ಇನ್ನು ಎಲ್ಲಾ ಇಲಾಖೆಗಳ ಈ ಒಂದು ತಹಸೀಲ್ದಾರ್ ಕಚೇರಿ ಡಿಡಿ ಒಂದು ಬಿಇಒ ಕಚೇರಿ ಒಂದು ಸಿ ಡಿ ಪಿ ಕಚೇರಿ ಮತ್ತಿಂದು ಸಿಪಿಐ ಬರಬೇಕು ಡಿ ಎಸ್ ಕಚೇರಿ ಬರಬೇಕು ಅಗ್ರಿಕಲ್ಚರ ಆರ್ಟಿಕಲ್ಚರ್ ಜಿಲ್ಲಾ ಪಂಚಾಯಿತಿ ಪಂಚಾಯತಿ ಬೋರ್ಡ್ ಇವೆಲ್ಲ ಕಚೇರಿಗಳು ಬರಬೇಕಾದ ಸರ್ ಅದಕ್ಕಾಗಿ ಇವು ಸಹಿತ ಮುಂದಿನ ಮತ್ತೊಂದು ನಮ್ಮಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಸರ್ ಅಧ್ಯಕ್ಷರೇ ಸಕ್ಕರೆ ಕಾರ್ಖಾನೆ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಸರ್ ಏನಾಗಿದೆ ಅಧ್ಯಕ್ಷರೇ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಬಹಳ ಲಾಸ್ ಇದಾವೆ ಸಹಕಾರಿ ಸಕ್ಕರೆ ಕಾರ್ಖಾನೆಗಳೇ ಯಾಕೆ ಲಾಸ್ ಇದಾವೆ ಗೌಡ್ರ ನೀವು ಯಾಕಂದ್ರೆ ಸರ್ ಅದು ನಾವು ಸಹಕಾರಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಕಾಟ ಹೊಡಿದಿಲ್ಲ ಈ ಪ್ರೈವೇಟ್ ಅವ್ರ ತೂಕದಲ್ಲಿ ಮೋಸ ಮಾಡ್ತಾರ ಅದಕ್ಕಾಗಿ ಅವರು ಲಾಭದಲ್ಲಿ ಇದ್ದಾರೆ ಅವರು ಸಹಕಾರಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಬೇರೆ ಬೇರೆ ಇಥನಾಲ ಅಥವಾ ಕೋ ಜನರೇಷನ್ ಅಥವಾ ಡಿಸ್ಕ್ಲರಿ ಮಾಡಬೇಕಾದ್ರೆ ನಮಗ ಇವತ್ತು ಯಾರು ಸರ್ಕಾರದವರು ಮುಂದೆ ಬರ್ತಾ ಇಲ್ಲ ಎಲ್ಲ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಇವತ್ತೆಲ್ಲ ಲೀಸ್ ಬೇಕು ಕೊಡುವಂತ ಪರಿಸ್ಥಿತಿಗಳು ಉತ್ತರ ಕರ್ನಾಟಕದಲ್ಲಿ ಬಂದಿದ್ದಾವೆ ಅಧ್ಯಕ್ಷರೇ ಪ್ರೈವೇಟ್ದವ್ರದು ಎಲ್ಲಾ ಚಲೋ ನಡೀತಾವ ರೀ ಪ್ರೈವೇಟ್ದವ್ರಲ್ಲೇ ಸಕ್ಕರೆ ಕಾರ್ಖಾನೆ ಲಾಭದಾಗ ಆಗ್ತೇತಿ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಯಾಕೆ ಲಾಭದಲ್ಲಿ ಆಗದಲ್ಲ ಓಕೆ ಉತ್ತರ ಕರ್ನಾಟಕ ಮಾತಾಡಿ ಸಕ್ಕರೆ ಮತ್ತೆ ಅಧ್ಯಕ್ಷರೇ ಅದಕ್ಕ ನಮಗೆ ಮಹಾರಾಷ್ಟ್ರದಲ್ಲಿ ಒಂದು ತಂದಿದೀನಿ ಸರ್ ನನಗೆ ಮಾಹಿತಿ ಒಂದು ಎರಡು ಮೇಸ್ತ್ರ ಮುಗಿಸ್ತೇನೆ ಸರ ಇದು ನಾ ಅಲ್ಲಿ ನಾ ನಾ ಸರ್ ನೀವು ಅಲ್ಲಿ ಏನು ಮಾಡ್ರಿ ನಾನು ಹೇಳ್ತೇನಂತ ಕೇಳಿ ನಿಜ ಚೆನ್ನಾಗಿ ಮಾತಾಡ್ತೀವಿ ಅದ್ ಕೇಳ್ತಾರೆ ಸರ್ ಒಂದು ಎರಡು ನಿಮಿಷ ಇಪ್ಪತ್ತು ನಿಮಿಷ ಆಯ್ತು ಏನ್ ಮಾಡಬೇಕಾದ್ರೆ ಮಾತಾಡ್ಬೇಕು ಉಪಾಧ್ಯಕ್ಷ ಇದ್ರೆ ಚಳುವ ನೀವು ಬಂದು ನಮಗೆಲ್ಲ ಸರ್ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಸಕ್ಕರೆ ಕಾರ್ಖಾನೆಗಳಿಗೆ ಸರ್ಕಾರದವರು ಅಲ್ಲಿ ಯಾವ ಲಾಸ್ ಸಕ್ಕರೆ ಕಾರ್ಖಾನೆ ಸರ್ಕಾರಿ ಸಕ್ಕರೆ ಕೂಡ ಯಾರು ಲಾಸ್ ಇದ್ದಾರೆ ಅವರಿಗೆ ಸಹಾಯಧನವನ್ನು ಮಾಡ್ತಾ ಇದ್ದಾರೆ ಸರ್ ನೂರ್ ನೂರು ಕೋಟಿ ಎರಡು ಎರಡು ನೂರು ಕೋಟಿ ಇಲ್ಲಿಯೂ ಸಹಿತ ನಮ್ಮ ಸಹ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಸರ್ಕಾರದಿಂದ ನಮಗೆ ಸಹಾಯಧನ ಮಾಡಿದ್ದಾದ್ರೆ ನಮ್ಮ ಈ ಸಹಕಾರ ಕ್ಷೇತ್ರ ಬದುಕಲಿಕ್ಕೆ ಸಾಧ್ಯ ಆಗ್ತಿದೆ ಅದಕ್ಕಾಗಿ ನಾನು ಮುಖ್ಯಮಂತ್ರಿಗಳು ಇಲ್ಲಿದ್ದಾರೆ ನಾನು ಒಂದು ವಿನಂತಿ ಮಾಡ್ತೀನಿ ಈ ಮತ್ತು ಇಲ್ಲ ನಾನು ಇನ್ನೇನೇನೋ ಇರ್ತಿದೀವಿ ನಾನು ಡಿಸ್ಟರ್ಬ್ ಮಾಡಿ ನಾನು ಎಲ್ಲ ಮರೆಸಿಬಿಟ್ರೆ ಅಧ್ಯಕ್ಷರೇ ಕೂತ್ಕೊಳ್ಳಿ ಹಾಗಾದ್ರೆ ಅದಕ್ಕೆ ಈಗ ನಾವೆಲ್ಲಾರು ಮಹಾರಾಷ್ಟ್ರದಲ್ಲಿ ಮತ್ತು ನಮಗೆ ದರಗಳಲ್ಲಿಯೂ ಸಹಿತ ವ್ಯತ್ಯಾಸ ಎರಡ್ನೂರದಿಂದ ಮುನ್ನೂರು ರೂಪಾಯಲ್ಲಿ ಮಹಾರಾಷ್ಟ್ರದವರು ರೈತರಿಗೆ ಹೆಚ್ಚು ಕೊಡ್ತಾ ಇದ್ದರು ನಾವು ಇಲ್ಲಿ ಕಡಿಮೆ ಕರ್ನಾಟಕದಲ್ಲಿ ನಾವು ಕಡಿಮೆ ತಗೋತಾ ಇದ್ದೀವಿ ಅದಕ್ಕಾಗಿ ಈ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಸರ್ಕಾರದಿಂದ ಸಹಾಯ ಆಗಬೇಕು ಅನ್ನುವಂತ ವಿನಂತಿಯನ್ನು ಇಲ್ಲಿ ಮಾಡ್ಕೊಂಡು ಇನ್ನೂ ಬಹಳ ಮಾತಾಡಬೇಕಾಗಿತ್ತು ಅಧ್ಯಕ್ಷತೆ ಆದ್ರೆ ನೀವು ಏನೇನು ತುರ್ಬಡಿ ಮಾಡ್ತಾ ಇದ್ರಿ ಅದಕ್ಕೆ ಹೆಚ್ಚಿಗೆ ಮಾತಾಡ್ಲಿಕ್ಕೆ